ಸ್ನೇಹಿತರೆ, ಇವತ್ತು ವಿಶೇಷವಾದ ಒಂದು ವಿಷಯವನ್ನು ತಿಳಿಸ್ಕೊಡ್ತೀನಿ. ಈಗ ಬೇಸಿಗೆ ಸಮಯದಲ್ಲಿ ಹೆಚ್ಚಾಗಿ ಮಕ್ಕಳಿಗಾಗಿರ್ಬೋದು, ಕೆಲವರು ದೊಡ್ಡವರಿಗೂ ಆಗಿರ್ಬೋದು, ಗೊಬ್ಬರ ಗಣಜಲಿ ಅಂಥೇಳಿ ಮೈ ತುಂಬ ಗುಳ್ಳೆ ಆಗ್ತದೆ. ಎಷ್ಟೋ ಜನ ಮಕ್ಕಳಿಗಾಗಿರ್ತದೆ. ಇತ್ತೀಚೆಗಂತೂ ನಾನು ದೊಡ್ಡವರಿಗಾಗಿದ್ದು ಕೇಳೀನಿ. ಈ ರೀತಿ ಆದಾಗ ಏನು ಮಾಡಬೇಕು ಅಂಥೇಳಿ ಇದಕ್ಕೆ ಭಾಳ ಒಂದು ಸ್ವಲ್ಪ ನಿಯಮ ಪಾಲಿಸ್ಬೇಕಾಗ್ತದೆ. ಅದನ್ನು ಏನು ಅಂತ ತಿಳಿಸ್ಕೊಡ್ತೀನಿ ಅಂತ. ಈ ರೀತಿ ಮಕ್ಕಳಿಗಾದಾಗ ಏನು ಗೊಬ್ಬರ ಗಣಜಲಿ ಈ ರೀತಿ ಮೈ ತುಂಬ ಗುಳ್ಳಿ ಆಗದಾಗ ಮಕ್ಕಳನ್ನು ಹೊರಗೆ ಆಡಲಿಕ್ಕೆ ಬಿಡಬಾರ್ದು. ಎರಡು ಹೊತ್ತು ಅಂದ್ರೆ ನಾವು ಇದಕ್ಕೆ ದೇವಿಯ ಅವಕೃಪೆ ಆಗಿರ್ತದೆ ಅಂತಲೇ ಹೇಳ್ತೇವೆ. ಹಿಂಗಾದಾಗ ಮಕ್ಕಳಿಗೆ ಬೇವಿನ ಎಲೆಯ ಸೊಪ್ಪನ್ನು ತಂದು ಅದನ್ನು ನೀರೊಳಗೆ ಹಾಕಿ ಕುದಿಸ್ಬೇಕು. ಚೆಂದಾಗಿ ನೀರು ಕುದಿಸಿ ಆ ಕುದಿಸಿದ ನೀರನ್ನು ಮಕ್ಕಳಿಗೆ ಸ್ನಾನಕ್ಕೆ ಹಾಕಬೇಕು. ಎರಡೂ ಹೊತ್ತು, ಕೆಲವೊಂದು ಸಲ ಎರಡೂ ಹೊತ್ತು ಹಾಕಿದ್ರು ನಡೀತದೆ, ಒಂದೇ ಹೊತ್ತು ಹಾಕಿದ್ರು ನಡೀತದೆ. ಆದ್ರೆ ಮಕ್ಕಳನ್ನ ಆದಷ್ಟು ಸ್ವಚ್ಛವಾಗಿ ಇಡಬೇಕು. ಸ್ನಾನಕ್ಕೆ ಬಿಸಿನೀರಲ್ಲಿ ಒಂದು ಬೇವಿನ ಸೊಪ್ಪನ್ನು ಹಾಕಿ ಸ್ನಾನವನ್ನು ಮಾಡಿಸ್ಬೇಕು. ಈ ರೀತಿ ಸ್ನಾನ ನಿತ್ಯ ಮಾಡಿಸ್ಬೇಕು. ಅಷ್ಟೇ ಅಲ್ಲ, ಮುಟ್ಟಾದವರು ಆಮೇಲೆ ಹೊರಗಿನವರು ಅಂಥವ್ರು ಹೊರಗಿನಿಂದ ಯಾರೋ ಮುಟ್ಟಾದವ್ರು ನಿಮ್ಮ ಮನೆಗೆ ಬಂದ್ರೆ ಅಂಥವ್ರು ಮಕ್ಕಳಿಗೆ ನೆರಳನ್ನು ಹಾಕಬಾರ್ದು, ಮುಟ್ಟಬಾರ್ದು ಮಕ್ಕಳನ್ನು. ಅಥವಾ ದೊಡ್ಡವರಾಗಿರ್ಬೋದು, ಮುಟ್ಟಾದವ್ರನ್ನ ಮುಟ್ಟಿಸ್ಕೊಳ್ಬಾರ್ದು. ಒಂದು ವಾರದ ತನಕ ಮಕ್ಕಳಿಗೆ ಅಂಥವ್ರು ನೆರಳು ಹಾಕಬಾರ್ದು. ಒಂದು ವಾರ ಆದ ನಂತರ ದೇವಿಗೆ ಹೋಗಬೇಕು. ದೇವಿ ಅಂದ್ರೆ ಕರೆವ್ವ ಇರ್ಬೋದು, ದ್ಯಾಮವ್ವ ಇರ್ಬೋದು, ದುರ್ಗವ್ವ ಇರ್ಬೋದು, ಗ್ರಾಮ ದೇವತೆ ಯಾರೇ ಇರಲಿ, ದುರ್ಗಾದೇವಿ ಇರ್ಬೋದು. ಆ ನಿಮ್ಮ ಮನೆ ಹತ್ತಿರ ಯಾವ ದೇವಿ ದೇವಸ್ಥಾನ ಅದ, ಆ ದೇವಿ ದೇವಸ್ಥಾನಕ್ಕೆ ಹೋಗಿ ಅನ್ನ, ಮೊಸರು, ಶೇಂಗಾ, ಬಾಳೆಹಣ್ಣು, ಎಲೆ ಅಡಿಕೆ, ದಕ್ಷಿಣೆ, ಎಣ್ಣೆ, ಬತ್ತಿ ಎಲ್ಲ ತೊಗೊಂಡು ಹೋಗಿ ಉಡಿ ತೊಗೊಂಡು ಹೋಗಬೇಕು. 5 ಬಾಳೆಹಣ್ಣು ತೊಗೊಂಡು ಹೋಗಿ ಆಕೆ ಒಂದು ತಂಬಿಗೆ ಒಳಗೆ ನೀರು ತುಂಬಿಕೊಂಡು ಅದಕ್ಕೆ ಬೇವಿನ ಎಲೆಗಳನ್ನು ತೊಗೊಂಡು ಹೋಗಿ ಆ ಒಂದು ಬೇವಿನ ಎಲೆಯನ್ನು ತೆಗೆದುಕೊಂಡು ಪಾದಗಟ್ಟಿ ಅಂತಿರ್ತದೆ ದೇವಿ ಗುಡಿಯೊಳಗೆ, ಆ ಪಾದಗಟ್ಟಿ ಮೇಲೆ ನೀರು ತೊಗೊಂಡು ಹೋಗಿರ್ತೀರಲ್ಲ, ಬೇವಿನ ಎಲೆ ಇಟ್ಕೊಂಡು ಅದನ್ನು ಪಾದಗಟ್ಟಿಯೊಳಗೆ ಹಾಕಿ ಆಕೆಗೆ ಹೋಗಿ ಉಡಿ ತುಂಬಬೇಕು. ಉಡಿ ತುಂಬಿ ಮೊಸರು ಅನ್ನ ನೈವೇದ್ಯ ಮಾಡಿಸ್ಬೇಕು. ಮೊಸರು ಅನ್ನ ನೈವೇದ್ಯ ಮಾಡಿಸಿ ಬಾಳೆಹಣ್ಣು ಹಾಕಿ ಉಡಿ ಎಲ್ಲ ತುಂಬಿ ಆಕೆಗೆ ಬೇಡ್ಕೊಂಡು ಬರಬೇಕು. ಮಕ್ಕಳ ಒಂದು ಆಯುಷ್ಯ ಆರೋಗ್ಯ ಚಲೋತ್ನಾಗಿರಲಿ ಅಂಥೇಳಿ ನಾವು ದೀಪ ಕೊಡೋದು ಅಂತ ಹೇಳ್ತೀವಿ. ಎಣ್ಣೆ ಬತ್ತಿ ಎಲ್ಲ ತೆಗೆದುಕೊಂಡು ಹೋಗಿ ದೀಪ ಹಚ್ಚಿ ದೀಪ ಕೊಡೋದು ಅಂದರೆ ನೀವು ಅವರ ಪೂಜಾರ ಕೈಯಾಗ ಕೊಟ್ಟರೆ ದೀಪ ಹಚ್ತಾರವರು. ದೀಪ ಹಚ್ಚಿ ಉಡಿ ತುಂಬಿ ಮೊಸರು ಅನ್ನ ನೈವೇದ್ಯ ಮಾಡಿಸ್ಕೊಂಡು ಜೊತೆಗೆ ಪಾದಗಟ್ಟಿಗೆ ನೀರು ಹಾಕಿ ಬಂದ್ರೆ ಆಕೆ ಮುಂದೆ ಮಕ್ಕಳಿಗೆ ಈ ರೀತಿ ತೊಂದರೆ ಆಗ್ಲಾರ್ದಂಗೆ ನೋಡ್ಕೋತಾಳೆ. ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಯಾರೇ ಆಗಿರ್ಬೋದು. ಒಂದು ಶುಕ್ರವಾರ 7 ದಿವಸ ಬಿಡಬೇಕು. 7 ದಿವಸ ಬಿಟ್ಟು ಒಂದು ಶುಕ್ರವಾರ, ಒಂದು ಮಂಗಳವಾರ ಹೋಗಿ ಆಕೆಗೆ ನೀರು ಕೊಟ್ಟು ಬರಬೇಕು, ದೀಪ ಕೊಡಬೇಕು, ಉಡಿ ತುಂಬಿ ಈ ಮೊಸರು ಅವಲಕ್ಕಿ ಮೊಸರು ಅನ್ನ ನೈವೇದ್ಯ ಮಾಡಿ ಬರಬೇಕು. ಅಂಥ ಸಮಯದೊಳಗೆ ಹೆಚ್ಚಾಗಿ ಮಕ್ಕಳಿಗೆ ಪುಟಾಣಿ ಸಂಡಿಗೆ ತಿನ್ಲಿಕ್ಕೆ ಕೊಡಬೇಕು. ಶೇಂಗಾ ಇದ್ದರೆ ಶೇಂಗಾ, ಔಡ್ಲೆಣ್ಣೆ ಇದನ್ನೆಲ್ಲ ಮೈಗೆ ಹಚ್ಚಿ ಸ್ನಾನ ಮಾಡಿಸ್ಬೇಕು.
ಬೇವಿನ ನೀರಿನ ಸೊಪ್ಪಿನಿಂದ ಸ್ನಾನ ಮಾಡಿಸ್ಬೇಕು. ಈ ರೀತಿ ಮಾಡಿದಾಗ ಮಕ್ಕಳಿಗೆ ಅವಾಗ ಭಾಳಷ್ಟು ಮಕ್ಕಳಿಗೆ ತ್ರಾಸು ಆಗ್ತಿರ್ತದೆ, ಹೊಟ್ಟೆಯೊಳಗೆ ಒಂದು ಸಂಕಟ ಆಗ್ತಿರ್ತದೆ, ತ್ರಾಸು ಆಗ್ತಿರ್ತದೆ, ಮಕ್ಕಳು ಕಿರಿಕಿರಿ ಮಾಡ್ತಿರ್ತವೆ. ಎಷ್ಟೋ ದೊಡ್ಡವರಿಗೂ ಕೂಡ ಇದೆಲ್ಲ ಆಗ್ತಿರ್ತದೆ. ಇದನ್ನು ಕೆಲವರು ಏನಂತೀರಿ ಅಂದ್ರೆ, ನಾವು ಈ ನಮ್ಮ ಕಡೆ ಗೊಬ್ಬರ ಅಂತ ಹೇಳ್ತೀವಿ, ಮೈಲಿ ಬೇನೆ ಅಂತ ಹೇಳ್ತೀವಿ, ಗಣಜಲಿ ಅಂತ ಹೇಳ್ತೀವಿ, ಇನ್ನು ಕೆಲವ್ರ ಕಡೆ ಅಮ್ಮ ಅಂತೆಲ್ಲ ಹೇಳ್ತೀರಿ. ಈ ರೀತಿ ಆದಾಗ ಇದು ದೇವಿಯ ಒಂದು ಇದನ್ನಂತ ಹೇಳ್ಕೊಂಡು ದಿನಾ ಮಕ್ಕಳಿಗೆ ಬೇವಿನ ಎಲೆಯ ಸ್ನಾನವನ್ನು ಮಾಡಿಸಿ ಈ ರೀತಿ ನಿತ್ಯ ಮನೆಯೊಳಗೆ ನಿಮ್ಮ ಕುಲದೇವರಾಗಿರ್ಬೋದು, ಹೆಣ್ಣು ದೇವ್ರು ಯಾರೇ ಇರಲಿ, ದುರ್ಗವ್ವನ ಹೆಸರಲ್ಲೇ ಅಥವಾ ಹೆಣ್ಣು ದೇವ್ರ ಹೆಸರಲ್ಲೇ ಧೂಪ ಹಾಕ್ತಿರ್ಬೇಕು. ನಿತ್ಯ ಪೂಜೆಯನ್ನು ಮಾಡಿ ಧೂಪ ಹಾಕಿ ಮಕ್ಕಳಿಗೆ ಆಯುಷ್ಯ ಆರೋಗ್ಯ ಕೊಡು ಅಂತ ಬೇಡ್ಕೋಬೇಕು. ಕೊನೆ 7 ದಿವಸ ಆದಮೇಲೆ ಈ ರೀತಿ ನಾ ಹೇಳ್ದ ಹಾಗೆ ಹೋಗಿ ನೈವೇದ್ಯವನ್ನು ಕೊಟ್ಟು ಉಡಿ ತುಂಬಿ ಬರಬೇಕು. ಅಂದ್ರೆ ಈ ಏನಾಗಿರ್ತದಲ್ಲ ಇದು ಮುಂದೆ ಮಕ್ಕಳ ಆಯುಷ್ಯ ಭವಿಷ್ಯ ಗಟ್ಟಿ ಆಗ್ತದಂತ ಹೇಳಿ. ಈ ರೀತಿ ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.